ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಅನಂತ ಪದ್ಮನಾಭ ವ್ರತದ ಕಥೆ. ನೈಮಿಷಾರಣ್ಯದಲ್ಲಿ ಶೌನಕರಿಗೆ ಸೂತ ಮಹರ್ಷಿಗಳು ಹೇಳುತ್ತಾರೆ, ಹಿಂದಿನ ಕಾಲದಲ್ಲಿ ಭಾಗೀರಥಿ ನದಿ ತೀರದಲ್ಲಿ ಧರ್ಮರಾಜನು ಜರಾಸಂಧ ಮೊದಲಾದ ರಾಕ್ಷಸರ ಸಂಹಾರಕ್ಕಾಗಿ ಶ್ರೀಕೃಷ್ಣನ ಅನುಗ್ರಹದಿಂದ ರಾಜಸೂಯ ಯಾಗವನ್ನು ಮಾಡಲು ಇಚ್ಛಿಸಿದನು. ಧರ್ಮರಾಜನು ಇಂದ್ರದೇವರ ಅರಮನೆಯಂತೆ ಕಂಗೊಳಿಸುವ ಮುತ್ತು ರತ್ನಗಳಿಂದ ಕೂಡಿದ ಯಜ್ಞಶಾಲೆಯನ್ನು ಮಾಡಿಸಿದನು. ಅಲ್ಲಿ ಸಕಲ ರಾಜರನ್ನು ಕರೆಸಿದನು. ಅಲ್ಲಿ ಶ್ರೀಕೃಷ್ಣನು ಇದ್ದನು. ಆ ಯಜ್ಞಶಾಲೆಗೆ ದುರ್ಯೋಧನನು ಬಂದನು. ಅಲ್ಲಿ ರತ್ನಗಳ ಕಾಂತಿಯಿಂದ ನೀರಿನಂತೆ ಕಾಣುವ ಅಂಗಳವನ್ನು ಕಂಡು ದುರ್ಯೋಧನನು ನೀರೆಂದು ತಿಳಿದು ತನ್ನ ವಸ್ತ್ರಗಳನ್ನು ಮೇಲಕ್ಕೆತ್ತಿ ನಿಧಾನವಾಗಿ ಹೆಜ್ಜೆ ಇಡಲಾರಂಭಿಸಿದನು. ಆಗ ಅಲ್ಲಿಯೇ ಇದ್ದ ದ್ರೌಪದಿಯು ದುರ್ಯೋಧನನ ವರ್ತನೆಯನ್ನು ನೋಡಿ ಅಲ್ಲಿದ್ದ ಸ್ತ್ರೀಯರೊಂದಿಗೆ ಮುಗುಳ್ನಗೆಯನ್ನು ತೋರಿದಳು. ನಂತರ ಮುಂದಕ್ಕೆ ಬಂದ ದುರ್ಯೋಧನನು ಜಲಾವೃತವಾದ ಪ್ರದೇಶವನ್ನು ನೋಡಿ ನೆಲವೆಂದು ತಿಳಿದು ನೀರಿನಲ್ಲಿ ಬಿದ್ದನು. ಆಗ ಅಲ್ಲಿ ಇದ್ದ ರಾಜರು, ದ್ರೌಪದಿ ಹಾಗೂ ಎಲ್ಲ ಸ್ತ್ರೀಯರು ಜೋರಾಗಿ ನಕ್ಕರು. ಇದರಿಂದ ದುರ್ಯೋಧನನಿಗೆ ಅವಮಾನವಾಗಿ ಅವನು ಕುಪಿತಗೊಂಡು ತನ್ನ ರಾಜ್ಯಕ್ಕೆ ಹಿಂದಿರುಗಿ ಹೋಗಬೇಕೆನ್ನುವಷ್ಟರಲ್ಲಿ ಶಕುನಿಯು ದುರ್ಯೋಧನನಿಗೆ, ಶಾಂತನಾಗು, ಪಗಡೆಯಾಟ ಆಡಿ ಎಲ್ಲ ರಾಜ್ಯವನ್ನು ನೀನೇ ಪಡೆಯಬಹುದು, ಈಗ ಯಜ್ಞಶಾಲೆಯಿಂದ ಹಿಂದಿರುಗಿ ಹೋಗುವುದು ಬೇಡ ಎಂದು ದುರ್ಯೋಧನನನ್ನು ಸಮಾಧಾನಪಡಿಸಿದನು. ನಂತರ ದುರ್ಯೋಧನನು ಶಾಂತನಾಗಿ ಯಜ್ಞಶಾಲೆಗೆ ಹೊರಟನು. ಯಜ್ಞ ಮುಗಿದ ನಂತರ ಎಲ್ಲ ರಾಜರು ತಮ್ಮ ತಮ್ಮ ರಾಜ್ಯಕ್ಕೆ ಹಿಂದಿರುಗಿದರು. ದುರ್ಯೋಧನನು ಸಹ ಹಸ್ತಿನಾವತಿಗೆ ಹೋದನು. ಅಲ್ಲಿ ಪಾಂಡವರನ್ನು ಕರೆಸಿ ಪಗಡೆಯಾಟ ಆಡಿ ಅವರನ್ನು ಮೋಸ ಮಾಡಿ ಅವರ ಎಲ್ಲ ರಾಜ್ಯವನ್ನು ಪಡೆದನು ಹಾಗೂ ಪಾಂಡವರನ್ನು ವನವಾಸಕ್ಕೆ ಕಳುಹಿಸಿದನು. ಇದನ್ನು ಅರಿತ ಶ್ರೀಕೃಷ್ಣನು ಪಾಂಡವರನ್ನು ಭೇಟಿಯಾಗಲು ಕಾಡಿಗೆ ಹೋದನು. ಆಗ ಧರ್ಮರಾಜನು ಶ್ರೀಕೃಷ್ಣನಿಗೆ ನಮಸ್ಕರಿಸಿ, ದೇವ, ನಾವು ತುಂಬ ದುಃಖಿತರಾಗಿದ್ದೇವೆ. ಯಾವ ದೇವನನ್ನು ಪೂಜಿಸಿದರೆ ಹಾಗೂ ಯಾವ ವ್ರತವನ್ನು ಮಾಡಿದರೆ ನಾವು ಪುನಃ ಈ ರಾಜ್ಯವನ್ನು ಪಡೆಯಬಹುದು ಎಂದು ದಯಮಾಡಿ ಹೇಳು ಎಂದು ಶ್ರೀಕೃಷ್ಣನನ್ನು ಪ್ರಾರ್ಥಿಸಿದಾಗ ಶ್ರೀಕೃಷ್ಣನು ಧರ್ಮರಾಜನಿಗೆ ಭಾದ್ರಪದ ಶುಕ್ಲ ಚತುರ್ದಶಿ ದಿನ ಆಚರಿಸಬೇಕಾದ ಒಂದು ಮಂಗಳಕರವಾದ ಅನಂತನ ವ್ರತವಿದೆ. ಈ ವ್ರತಾಚರಣೆಯಿಂದ ಪುರುಷರು, ಸ್ತ್ರೀಯರು, ಎಲ್ಲ ಮಾನವರ ಎಲ್ಲ ಪಾಪಗಳು ಪರಿಹಾರವಾಗುತ್ತವೆ ಎಂದು ಹೇಳುತ್ತಾನೆ. ಅದಕ್ಕೆ ಧರ್ಮರಾಜನು ಶ್ರೀಕೃಷ್ಣನಿಗೆ ಈ ವ್ರತವನ್ನು ಆಚರಿಸುವ ಬಗ್ಗೆ ಸವಿಸ್ತಾರವಾಗಿ ಹೇಳು ಎಂದಾಗ ಶ್ರೀಕೃಷ್ಣನು, ಅನಂತನೆಂದರೆ ನಾನೇ, ಅನಂತ ಸ್ವರೂಪವೂ ನನ್ನದೇ, ಕಾಲನಿಯಾಮಕನಾದ ಎಲ್ಲ ಋತು, ಪಕ್ಷ, ವರ್ಷ, ಎಲ್ಲ ಗ್ರಹಗಳು, ಹಗಲು, ರಾತ್ರಿ ಇತ್ಯಾದಿಗಳಿಗೆಲ್ಲ ನಿಯಾಮಕನು ನಾನೇ. ನನ್ನನ್ನೇ ಅನಂತನೆಂದು ಕರೆಯುತ್ತಾರೆ. ನಾನೇ ಭೂಭಾರ ಹರಣಕ್ಕಾಗಿ ಹಾಗೂ ರಾಕ್ಷಸರ ಸಂಹಾರಕ್ಕಾಗಿ ವಸುದೇವ ದೇವಕಿಯರಲ್ಲಿ ಅವತರಿಸಿದ್ದೇನೆ. ನಾನು ಆದಿ ಅಂತ್ಯರಹಿತನು, ಪಾಪ ಪರಿಹಾರಕನು, ಎಲ್ಲ ಕಡೆ ವ್ಯಾಪಿಸಿರುವುದರಿಂದ ನನ್ನನ್ನು ಕೃಷ್ಣ, ವಿಷ್ಣು ಎಂದು ಹಾಗೂ ಅನಂತನೆಂದು ಕರೆಯುತ್ತಾರೆ. ಜಗತ್ತಿನ ಸೃಷ್ಟಿ ಸಂಹಾರಕಾರನು, ಕಾಲಚಕ್ರನು, ಎಲ್ಲ ಕಡೆ ವ್ಯಾಪಿಸಿಯೂ ನಾನು ಇರುತ್ತೇನೆ. ನನಗೆ ಅಂತ್ಯವಿಲ್ಲದ್ದರಿಂದ ಅನಂತನೆಂದು ಕರೆಯುತ್ತಾರೆ. ಯೋಗಿಗಳು ಧ್ಯಾನಿಸಲು ಯೋಗ್ಯನಾಗಿದ್ದು ನನ್ನ ವಿಶ್ವರೂಪದಲ್ಲಿ ಚತುರ್ದಶ ಇಂದ್ರ, ಅಷ್ಟವಸುಗಳು, ದ್ವಾದಶಾದಿತ್ಯರು, ಏಕಾದಶಿ ರುದ್ರರು, ಸಪ್ತ ಮಹರ್ಷಿಗಳು, ಸಪ್ತ ಸಮುದ್ರಗಳು, ಪರ್ವತಗಳು, ವೃಕ್ಷ, ನಕ್ಷತ್ರ, ಭೂಮಿ, ದಿಕ್ಕುಗಳು, ಪಾತಾಳ ಲೋಕಗಳು ಇತ್ಯಾದಿ ಎಲ್ಲವೂ ತೋರುವುದರಿಂದ ಆ ಅನಂತನು ನಾನೇ ಎಂದು ಶ್ರೀಕೃಷ್ಣನು ಹೇಳುತ್ತಾನೆ. ಇದನ್ನೆಲ್ಲ ತಿಳಿದ ಧರ್ಮರಾಜನು ಶ್ರೀಕೃಷ್ಣನಿಗೆ, ಮಹಾಜ್ಞಾನಿಯೇ, ಅನಂತ ವ್ರತವನ್ನು ಮಾಡುವ ವಿಧಾನ ಹಾಗೂ ಅದರಿಂದ ಬರುವ ಪುಣ್ಯ ಹಾಗೂ ಮಾಡುವ ದಾನದ ಬಗ್ಗೆ ಎಲ್ಲ ವಿಷಯದ ಕುರಿತು ಸವಿಸ್ತಾರವಾಗಿ ಹೇಳು ಎಂದಾಗ ಶ್ರೀಕೃಷ್ಣನು ಧರ್ಮರಾಜನಿಗೆ ಹೇಳುತ್ತಾನೆ. ಪೂರ್ವದಲ್ಲಿ ಕೃತಯುಗದಲ್ಲಿ ಸುಮಂತನೆಂಬ ಒಬ್ಬ ಬ್ರಾಹ್ಮಣನಿದ್ದನು. ಅವನು ದೀಕ್ಷೆ ಎಂಬ ಕನ್ನಿಕೆಯನ್ನು ವೇದೋಕ್ತ ರೀತಿಯಲ್ಲಿ ಮದುವೆ ಮಾಡಿಕೊಂಡನು. ಅವಳಿಗೆ ಸುಂದರವಾದ ಕನ್ನಿಕೆಯು ಹುಟ್ಟಿದಳು. ಅವಳಿಗೆ ಶೀಲೆ ಎಂದು ನಾಮಕರಣ ಮಾಡಿದರು. ಆಕೆಯು ತಂದೆ ಮನೆಯಲ್ಲಿಯೇ ಬೆಳೆಯುತ್ತಿರುವ ಸಮಯದಲ್ಲಿ ಆಕೆಯ ತಾಯಿಯು ಜ್ವರದಿಂದ ಪೀಡಿತಳಾಗಿ ಮೃತಳಾದಳು. ನಂತರ ಸುಮಂತನು ಕರ್ಕಸೆ ಎಂಬ ಇನ್ನೊಬ್ಬ ಬ್ರಾಹ್ಮಣನ ಮಗಳನ್ನು ಮದುವೆಯಾಗುತ್ತಾನೆ. ಅವಳು ದುಶ್ಶೀಲಳು, ಕ್ರೂರ ಸ್ವಭಾವದವಳು, ಜಗಳಗಂಟಿಯು ಮಹಾಕೋಪಿಷ್ಠಳೂ ಆಗಿದ್ದಳು. ಇತ್ತ ಶೀಲೆಯು ತಂದೆಯ ಮನೆಯಲ್ಲಿ ಒಳ್ಳೆಯ ಚಿತ್ರಗಳನ್ನು ಬಿಡಿಸುತ್ತಾ ಸತ್ಕಾರ್ಯಗಳನ್ನು ಮಾಡುತ್ತಾ ಒಳ್ಳೆಯ ಪ್ರಾಯಕ್ಕೆ ಬಂದಳು. ಯೌವನಳಾದ ಶೀಲೆಯನ್ನು ಸುಮಂತನು ವೇದಾಧ್ಯಯನ ಮಾಡುವ ಕೌಂಡಿನ್ಯನೆಂಬ ಬ್ರಾಹ್ಮಣನಿಗೆ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿಕೊಟ್ಟನು. ನಂತರ ಸುಮಂತನು ತನ್ನ ಹೆಂಡತಿ ಕರ್ಕಸೆಗೆ ಮಗಳು ಅಳಿಯನಿಗೆ ಉಡುಗೊರೆ ಕೊಡು ಎಂದಾಗ ಅವಳು ಮನೆಯಲ್ಲಿನ ಎಲ್ಲ ವಸ್ತುಗಳನ್ನು ಮುಚ್ಚಿಟ್ಟು ಮನೆಯಲ್ಲಿ ಏನೂ ಇಲ್ಲ ಎಂದು ಹೇಳಿ ವಧುವರರಿಗೆ ತಾನು ತಿಂದು ಉಳಿದ ಸ್ವಲ್ಪ ಹಿಟ್ಟಿನಿಂದ ಮುದ್ದೆಯನ್ನು ಮಾಡಿಕೊಟ್ಟು ನಿಮ್ಮ ಮನೆಗೆ ನೀವು ಹೊರಡಿ ಎಂದು ವಧುವರರಿಗೆ ತಿಳಿಸಿದಳು. ಈ ಮಾತನ್ನು ಕೇಳಿದ ಸುಮಂತನು ತುಂಬ ದುಃಖಿತನಾದನು. ಕೌಂಡಿನ್ಯನು ತನ್ನ ಪತ್ನಿ ಶೀಲೆಯ ಜೊತೆಗೆ ಹಾಗೂ ಅನೇಕ ಶಿಷ್ಯರೊಂದಿಗೆ ಯಮುನಾ ನದಿಯನ್ನು ದಾಟಿದನು. ಯಮುನಾ ನದಿಯ ದಡದಲ್ಲಿ ಮಧ್ಯಾಹ್ನದ ಸಂಧ್ಯಾವಂದನೆಗಾಗಿ ಹೋದಾಗ ಅಲ್ಲಿ ಸ್ತ್ರೀಯರು ನಾರಾಯಣನನ್ನು ಪೂಜಿಸುತ್ತಿದ್ದರು. ಆಗ ಶೀಲೆಯು ಆ ಸ್ತ್ರೀಯರನ್ನು ಕುರಿತು, ನೀವು ಯಾವ ವ್ರತವನ್ನು ಮಾಡುತ್ತಿರುವಿರಿ ಎಂದಾಗ ಆ ಸ್ತ್ರೀಯರು, ಇದು ಅನಂತನ ವ್ರತ, ಅನಂತನನ್ನು ಪೂಜಿಸಿ ದಾನವನ್ನು ಕೊಡಬೇಕು ಎಂದಾಗ ಶೀಲೆಯೂ ತಾನು ಆ ವ್ರತವನ್ನು ಮಾಡುತ್ತೇನೆಂದು ಆ ಸ್ತ್ರೀಯರಿಂದ ಎಲ್ಲ ವಿವರವನ್ನು ತಿಳಿದುಕೊಂಡಳು. ಒಂದು ಸೇರು ಅಕ್ಕಿಯಿಂದ ಅಡಿಗೆ ಮಾಡಿ ಅನಂತನಿಗೆ ಅರ್ಪಿಸಿ ಅರ್ಧವನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ಅರ್ಧವನ್ನು ತಾನು ಭುಂಜಿಸಬೇಕು ಹಾಗೂ ಬ್ರಾಹ್ಮಣರಿಗೆ ಯಥಾಶಕ್ತಿ ದಕ್ಷಿಣೆಯನ್ನು ಕೊಡಬೇಕು. ನದಿಯಲ್ಲಿ ಸ್ನಾನ ಮಾಡಿ ನದಿ ದಡದಲ್ಲಿ ದರ್ಬೆಯಿಂದ ಶೇಷನ ಹೆಡೆಯನ್ನು ಮಾಡಿ ಬಿದಿರಿನ ಪಾತ್ರೆಯಲ್ಲಿಟ್ಟು ಗಂಧ, ಧೂಪ, ದೀಪ, ಪುಷ್ಪ, ಅಕ್ಷತೆಗಳಿಂದ ಪೂಜಿಸಿ ವಿವಿಧ ಪಕ್ವಾನ್ನಗಳಿಂದ ನೈವೇದ್ಯ ಮಾಡಿ ದೇವರ ಮುಂದೆ ಕೆಂಪು ದೋರವನ್ನು ಇಟ್ಟು ಆ ಕೆಂಪು ದೋರಕ್ಕೆ 16 ಗಂಟುಗಳನ್ನು ಹಾಕಿ ಶ್ರೀ ಅನಂತನನ್ನು ಪೂಜಿಸಬೇಕು. ನಂತರ ಅನಂತನಿಗೆ ಸಂಸಾರ ಸಾಗರದಲ್ಲಿ ಮುಳುಗಿದ ನನ್ನನ್ನು ಉದ್ಧರಿಸಿ ಕಾಪಾಡು ಎಂದು ಬೇಡಿಕೊಂಡು ಅನಂತನ ದೋರವನ್ನು ಧರಿಸಬೇಕು. ಗಂಡಸರು ಬಲಗೈಗೆ ಹಾಗೂ ಹೆಂಗಸರು ಎಡಗೈಗೆ ಮುಟ್ಟಿಸಿ ಬಲಗೈಗೆ ದೋರವನ್ನು ಕಟ್ಟಿಕೊಳ್ಳಬೇಕು. ನಂತರ ಅನಂತನ ಕಥೆಯನ್ನು ಕೇಳಬೇಕು. ಈ ಕಥೆಯನ್ನು ಕೇಳಿದ ಶೀಲೆಯು ತಾನೂ ಸಹ ಅನಂತನ ವ್ರತವನ್ನು ಮಾಡಿ ದೋರವನ್ನು ಕಟ್ಟಿಕೊಂಡು ತಾನು ತಂದಿದ್ದ ಬುತ್ತಿಯನ್ನು ಬ್ರಾಹ್ಮಣರಿಗೆ ಕೊಟ್ಟು ಉಳಿದ ಅರ್ಧವನ್ನು ತಾನೂ ಸೇವಿಸಿ ಪತಿಯೊಡನೆ ಹೊರಟಳು. ನಂತರ ಅನಂತನ ಮಹಿಮೆಯಿಂದ ಕೌಂಡಿನ್ಯನ ಆಶ್ರಮವು ಗೋವುಗಳು ಸಿರಿ ಸಂಪತ್ತಿನಿಂದ ಕೂಡಿತು. ನಿತ್ಯವೂ ಅತಿಥಿ ಸತ್ಕಾರಗಳು ನಡೆಯುತ್ತಿದ್ದವು. ಹೀಗಿರುವಾಗ ಒಮ್ಮೆ ಕೌಂಡಿನ್ಯನು ಶೀಲೆಯ ಕೈಗೆ ಕಟ್ಟಿದ ದೋರವನ್ನು ನೋಡಿ ಸಂಪತ್ತಿನ ಮದದಿಂದ ಆ ದೋರವನ್ನು ಹೀಯಾಳಿಸುತ್ತಾ ಅವಳ ಕೈಯಿಂದ ಆ ದೋರವನ್ನು ಕಿತ್ತೊಗೆದು ಬೆಂಕಿಯಲ್ಲಿ ಹಾಕಿದನು. ಆಗ ಶೀಲೆಯು ದುಃಖಿತಳಾಗಿ, ಇದು ಅನಂತ ಸ್ವರೂಪನಾದ ಶ್ರೀ ಅನಂತ ಸ್ವಾಮಿಯ ದೋರವೆಂದು ಅದನ್ನು ಬೆಂಕಿಯಲ್ಲಿ ಏಕೆ ಹಾಕಿದಿರಿ ಎಂದು ಮರುಗುತ್ತಾ ಪುನಃ ಆ ದೋರವನ್ನು ತಂದು ಹಾಲಿನಲ್ಲಿ ಹಾಕಿದಳು. ಇಂಥ ದುಷ್ಟಕರ್ಮದಿಂದ ಕೌಂಡಿನ್ಯನು ತನ್ನ ಎಲ್ಲ ಸಂಪತ್ತನ್ನು, ಗೋವುಗಳನ್ನು ಕಳೆದುಕೊಂಡನು. ತನ್ನ ಆಪ್ತರಲ್ಲಿ ಜಗಳವಾಡುವಂತಾಯಿತು. ಅನಂತನ ತಿರಸ್ಕಾರದಿಂದ ದಾರಿದ್ರ್ಯವನ್ನು ಅನುಭವಿಸಬೇಕಾಯಿತು. ಇದನ್ನರಿತ ಕೌಂಡಿನ್ಯನು ತನ್ನ ಪತ್ನಿ ಶೀಲೆಗೆ ತನ್ನ ಸಂಪತ್ತೆಲ್ಲ ನಾಶವಾಗಲು ಕಾರಣವೇನು ಎಂದು ಕೇಳಿದಾಗ ಶೀಲೆಯು ಅನಂತನನ್ನು ತಿರಸ್ಕರಿಸಿದ್ದಕ್ಕೆ ಹೀಗಾಗಿದೆ, ಅವನನ್ನು ಮೊರೆ ಹೋಗಿ ಎಂದು ಹೇಳಿದಾಗ ಕೌಂಡಿನ್ಯನು ದುಃಖಿತನಾಗಿ ಮನಸ್ಸಿನಲ್ಲಿಯೇ ಅನಂತನನ್ನು ಸ್ಮರಿಸುತ್ತಾ ಅನಂತನನ್ನು ಹುಡುಕುತ್ತಾ ಕಾಡಿಗೆ ಹೋದನು. ಅಲ್ಲಿ ಒಂದು ಮಾವಿನ ವೃಕ್ಷಕ್ಕೆ ನನ್ನ ಅನಂತ ಸ್ವಾಮಿಯನ್ನು ಕಂಡಿದ್ದೀಯಾ ಎಂದು ಕೇಳಿದನು. ಮಾವಿನ ವೃಕ್ಷವು ನಾನು ನೋಡಿಲ್ಲ ಎಂದು ಹೇಳಿತು. ಕೌಂಡಿನ್ಯನು ಹಾಗೆ ಮುಂದೆ ಹೋದಾಗ ಗೋವು ವೃಷಭನನ್ನು ಕೇಳಿದನು. ಗೋವು ವೃಷಭವು ನಾನು ಕಂಡಿಲ್ಲ ಎಂದು ಹೇಳಿದವು. ಅದರಂತೆ ಹಾಗೆ ಮುಂದೆ ಹೋದಾಗ ಒಂದು ತಟಾಕವು ಕಂಡಿತು.
ತಟಾಕಕ್ಕೆ
ಅನಂತ ಸ್ವಾಮಿಯನ್ನು ಕಂಡೆಯೇ ಎಂದು ಕೇಳಿದಾಗ ಅಲ್ಲಿಯ ಅಭಿಮಾನಿ ದೇವತೆಗಳು ಎಲ್ಲಿಯೂ ಅನಂತನನ್ನು ನೋಡಿಲ್ಲ ಎಂದು ಹೇಳಿದರು. ಅದೇ ರೀತಿ ಆನೆ ಕತ್ತೆಯಿಂದಲೂ ಇದೇ ರೀತಿಯ ಉತ್ತರ ಕೌಂಡಿನ್ಯನಿಗೆ ದೊರಕಿತು. ಆಗ ಕೌಂಡಿನ್ಯನು ಅನಂತ ಸ್ವಾಮಿಯನ್ನು ಕಾಣದೆ ಜೀವನದಲ್ಲಿ ಬೇಸರಗೊಂಡು ಪ್ರಾಣವನ್ನೇ ಬಿಡಲು ಮುಂದಾದನು. ಅಲ್ಲಿಯೇ ಮರಕ್ಕೆ ಕಟ್ಟಿದ್ದ ಒಂದು ಹಗ್ಗವನ್ನು ತೆಗೆದುಕೊಂಡು ಕುತ್ತಿಗೆಗೆ ಬಿಗಿದು ಪ್ರಾಣತ್ಯಾಗ ಮಾಡಲು ಸಿದ್ಧವಾದಾಗ ಭಕ್ತವತ್ಸಲನಾದ ಅನಂತನು ವೃದ್ಧ ಬ್ರಾಹ್ಮಣನ ವೇಷದಲ್ಲಿ ಕೌಂಡಿನ್ಯನಿಗೆ ದರ್ಶನವಿತ್ತು ಅವನನ್ನು ಬಲಗೈಯಿಂದ ಹಿಡಿದು ಗುಹೆಯಲ್ಲಿ ಪ್ರವೇಶ ಮಾಡಿ ತನ್ನ ಪಟ್ಟಣವನ್ನು ತೋರಿಸಿದನು. ಶಂಖಚಕ್ರಗಳಿಂದೊಡಗೂಡಿ ರತ್ನಗಳಿಂದ ಕೂಡಿದ ಸಿಂಹಾಸನದ ಮೇಲೆ ತನ್ನ ಅನಂತ ಸ್ವರೂಪವುಳ್ಳ ಅನಂತ ಪದ್ಮಸ್ವಾಮಿಯ ದರ್ಶನವನ್ನು ಮಾಡಿಸಿದನು. ಅನಂತ ಪದ್ಮಸ್ವಾಮಿಯ ದರ್ಶನ ಪಡೆದ ಕೌಂಡಿನ್ಯನು ತುಂಬ ಸಂತೋಷಗೊಂಡು ತಾನು ಮಾಡಿದ ಎಲ್ಲ ಪಾಪಗಳನ್ನು ಪರಿಹರಿಸು, ನಿನ್ನ ದರ್ಶನ ಪಡೆದ ನನ್ನ ಜನ್ಮವು ಪಾವನವಾಯಿತು ಎಂದು ಹೇಳುತ್ತಾನೆ. ಇನ್ನು ನನ್ನನ್ನು ರಕ್ಷಿಸು ಎಂದು ಪರಿಪರಿಯಿಂದ ಬೇಡಿಕೊಂಡಾಗ ಅನಂತ ಪದ್ಮನಾಭ ಸ್ವಾಮಿಯು ಕೌಂಡಿನ್ಯನಿಗೆ, ಎಲೈ ಬ್ರಾಹ್ಮಣನೇ, ಯಾರು ಈ ವ್ರತವನ್ನು 14 ವರ್ಷಗಳವರೆಗೆ ಆಚರಿಸುತ್ತಾರೋ ಅವರ ಪಾಪಗಳೆಲ್ಲವೂ ಪರಿಹಾರವಾಗಿ ಸದ್ಗತಿಯನ್ನು ಹೊಂದುತ್ತಾರೆ ಎಂದನು. ಆಗ ಕೌಂಡಿನ್ಯನು ಕಾಡಿನಲ್ಲಿ ಸಿಕ್ಕ ಮಾವಿನ ಮರ, ಗೋವು, ವೃಷಭ, ಆನೆ ಹಾಗೂ ಕತ್ತೆ ಇವು ಯಾರು ಎಂದು ಕೇಳಿದಾಗ ವೇದವಿದ್ಯಾ ಪಾರಂಗತನಾದ ಶಿಷ್ಯರಿಗೆ ವಿದ್ಯಾದಾನ ಮಾಡದೇ ಇರುವುದರಿಂದ ಮಾವಿನ ಮರವಾಗಿ ಜನಿಸಿರುವನು. ಗೋವು ಸರ್ವ ಬೀಜಗಳನ್ನು ತನ್ನಲ್ಲಿ ಅಡಗಿಸಿಕೊಂಡ ಬಂಜರು ಭೂಮಿ. ಎಳೆಯ ಹುಲ್ಲಿನ ಸ್ಥಳದಲ್ಲಿ ಕಂಡ ವೃಷಭವೇ ಸಾಕ್ಷಾತ್ ಧರ್ಮದೇವತೆ. ತಟಾಕಗಳೇ ಧರ್ಮ ಅಧರ್ಮ ವ್ಯವಸ್ಥೆಯು. ಆ ವ್ಯವಸ್ಥೆಗಳು ಎರಡು ಬ್ರಾಹ್ಮಣ ಸೋದರಿಯರಾಗಿ ಜನಿಸಿ ಬೇಡಿದವರಿಗೆ ಭಿಕ್ಷೆಯನ್ನು ಕೊಡದೆ, ದಾನಾದಿ ವಸ್ತುಗಳನ್ನು ಅತಿಥಿಗಳಿಗಾಗಲಿ ಹಾಗೂ ದುರ್ಬಲರಿಗಾಗಲಿ ಕೊಡದೆ ಪರಸ್ಪರ ಅಲೆಗಳಿಂದ ತಾವೇ ಅಲಂಕರಿಸಲ್ಪಟ್ಟವರು. ಆ ಕತ್ತೆಯೇ ಕೋಪವು, ಆನೆಯೇ ಮದವು. ಆ ವೃದ್ಧ ಬ್ರಾಹ್ಮಣ ಸಾಕ್ಷಾತ್ ಅನಂತನು ನಾನೇ, ಗುಹೆಯು ಸಂಸಾರವೆಂಬ ಗುಹೆಯು ಎಂದು ಹೇಳಿ ಅನಂತ ಸ್ವಾಮಿಯು ಅಂತರ್ಧಾನನಾದನು. ಕೌಂಡಿನ್ಯನು 14 ವರ್ಷಗಳ ಕಾಲ ಅನಂತನ ವ್ರತವನ್ನು ಆಚರಿಸಿ ಎಲ್ಲ ಭೋಗಗಳನ್ನು ಅನುಭವಿಸುತ್ತಾ ಅನಂತನ ಸ್ಮರಣೆಯಲ್ಲಿಯೇ ಕಾಲ ಕಳೆಯುತ್ತಾ ಅನಂತನ ಪಟ್ಟಣವನ್ನು ಕೊನೆಯಲ್ಲಿ ಸೇರಿದನು. ಈ ಕಥೆಯನ್ನು ಹೇಳಿದವರು ಕೇಳಿದವರು ಸರ್ವ ಪಾಪಗಳಿಂದ ಮುಕ್ತರಾಗಿ ವಿಷ್ಣು ಲೋಕವನ್ನು ಹೊಂದುತ್ತಾರೆ ಎಂದು ಶ್ರೀಕೃಷ್ಣನು ಧರ್ಮರಾಜನಿಗೆ ಶ್ರೀ ಅನಂತ ವ್ರತದ ಮಹಿಮೆಯನ್ನು ತಿಳಿಸುತ್ತಾನೆ. ಇಲ್ಲಿಗೆ ಅನಂತ ವ್ರತ ಕಥೆಯು ಸಮಾಪ್ತಿಯಾಯಿತು.
ಶ್ರೀ ಕೃಷ್ಣಾರ್ಪಣಮಸ್ತು.